ಅಂಬಾ ಶಾಂಭವಿ ಚಂದ್ರಮೌಳಿರಬಲ ಅಪರ್ಣಾ ಉಮಾ ಪಾರ್ವತಿ ಕಾಳಿ ಹೇಮವತಿ ಶಿವ ತ್ರಿನಯನಿ ಕಾತ್ಯಾಯನಿ ಭೈರವಿ ಸಾವಿತ್ರಿ ನವಯೌವನ ಶುಭಕರಿ ಸಾಮ್ರಾಜ್ಯಲಕ್ಷ್ಮೀ ಪ್ರದ ಚಿದ್ರೂಪೇ ಪರದೇವತಾ ಭಗವತಿ ಶ್ರೀರಾಜರಾಜೇಶ್ವರಿ. ಪ್ರಪ್ರಥಮದಲ್ಲಿ ನಾರದ ದೇವ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುಣ ಅಡ್ದವಣತ ಪ್ರಣಾಮ ಸಲ್ಲಿಸಿ ಈ ಭಾಗದ ಎಲ್ಲ ಧರ್ಮದೇವತೆಗಳನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ಮರಣೆಯನ್ನು ಮಾಡಿ ಭಾಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ, ಜನಮೆಚ್ಚುವಂಥ ಕಾರ್ಯಕ್ರಮ, ಮನಮೆಚ್ಚುವಂಥ ಕಾರ್ಯಕ್ರಮ. ನ್ಯೂಸ್ 81 ಚಾನೆಲ್ನ ಎರಡನೇ ವರ್ಷದ ವಾರ್ಷಿಕೋತ್ಸವದ ಈ ಸಂಜೆಯ ಪವಿತ್ರ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿ ಅನೇಕ ವಿಚಾರಗಳನ್ನು ಇವತ್ತು ಧಾರ್ಮಿಕ, ಶೈಕ್ಷಣಿಕ, ಆಧ್ಯಾತ್ಮಿಕವಾಗಿ ಏನೆಲ್ಲ ಕಾರ್ಯಗಳು ನಡೀತಾ ಇದೆ, ನೆಲವನ್ನು, ಜಲವನ್ನು, ಭಾಷೆಯನ್ನು ಹೇಗೆಲ್ಲ ನಾವು ಪ್ರೀತಿಸಬೇಕು, ಗೌರವಿಸಬೇಕು ಅಂಥೇಳಿ ಅನೇಕ ವಿಚಾರಗಳನ್ನು ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ತಿಳಿಸ್ಪಡಿಸಿದಂಥ ಈ ಭಾಗದ ಜನಪ್ರಿಯ ಶಾಸಕರಂತ ಸನ್ಮಾನ್ಯ ಮುನ್ರಾಜರು ಮೊದಲುಗೊಂಡು ಹಿರಿಯರು, ಜನತಾದಳದ ಉಪಾಧ್ಯಕ್ಷರು, ಆತ್ಮೀಯರ ಅಂತ ಅಂದಾನಪ್ಪನವರೇ, ವೇದಿಕೆ ಮೇಲಿರುವಂಥ ಎಲ್ಲ ವಿಶೇಷ ಆಹ್ವಾನಿತರೇ, ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ನಿಮ್ಮೆಲ್ಲರೂ ಕೂಡ ಭಾಳ ಪ್ರೀತಿಯಿಂದ ಒಟ್ಟಾಗಿ ಸೇರುವಂಥ ಒಳ್ಳೆ ಆಲೋಚನೆ ಮಾಡಿದಂಥ ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಪ್ರಶಾಂತ್ ಅವರು ಮೊದಲುಗೊಂಡು ಇವತ್ತು ಅವರು ಸಂಸ್ಥಾಪಕರು ಅಂತ ನಮಗೆಲ್ಲೂ ತೋರಿಸ್ಕೊಳ್ತಾ ಇಲ್ಲ. ಚೇರು ಅವರೇ ಹಾಕ್ತಾ ಇದ್ದಾರೆ, ದೀಪನ ಅವರೇ ಎತ್ಕೊಂಡು ಹೋಗ್ತಾ ಇದ್ದಾರೆ, ಬಂದವ್ರನ್ನ ಅವರೇ ಕರ್ಕೊಂಡು ಬರ್ತಾರೆ. ಯಾರು ಡೆಡಿಕೇಶನ್ ಇರುತ್ತೆ, ಯಾರಿಗೆ ನಾನು ಸಂಸ್ಥಾಪಕ, ನಾನು ಅಧ್ಯಕ್ಷ, ನಾನು ಸೆಕ್ರೆಟರಿ ಅನ್ನುವಂಥ ಎಲ್ಲ ಬಿರುದುಗಳನ್ನು ಸೈಡಿಗೆ ಇಡ್ತಾರೆ, ಅವರು ಸಮಾಜದಲ್ಲಿ ಭಾಳ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಹುಶಃ ಪ್ರಶಾಂತಲ್ಲಿ ಎಲ್ಲ ಲಕ್ಷಣಗಳು ಕೂಡ ಕಾಣ್ತದೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಇವತ್ತು ಅನೇಕ ಚಾನೆಲ್ಗಳು, ಇವತ್ತು ಯೂಟ್ಯೂಬ್ ಚಾನಲ್ ಇರ್ಬೋದು, ಬೇರೆ ಬೇರೆ ಸನ್ ಡೈರೆಕ್ಟ್ ಇರ್ಬೋದು, ಬೇರೆ ಬೇರೆ ಚಾನೆಲ್ಗಳಲ್ಲಿ, ಕೇಬಲ್ ನೆಟ್ವರ್ಕ್ಗಳಲ್ಲಿ ಸುಮಾರು ಸಂಸ್ಥೆಗಳು ನಾವೆಲ್ಲ 1 ವರ್ಷ, 2 ವರ್ಷ, 3 ವರ್ಷ ಉದ್ಘಾಟನೆ ಮಾಡಿ ಬಂದಿದ್ದೀವಿ. ಅಲ್ಲೆಲ್ಲ ಬೆರಳೆಣಿಕೆ ಎಷ್ಟು ಜನ, 5 ಜನ, 6 ಜನ, 10 ಜನ ಇರ್ಬೋದು. ಬಹುತೇಕ ಇಲ್ಲಿ ಪ್ರಶಾಂತು ಚಾನಲ್ಗಿಂತ ಹೆಚ್ಚಾಗಿ ವ್ಯಕ್ತಿಗತವಾಗಿ ಎಷ್ಟು ಒಳ್ಳೆಯವನು ಅನ್ನೋದಕ್ಕೆ ನಾವೆಲ್ಲ ಇಲ್ಲಿ ಬಂದಿರುವಂಥದ್ದೇ ನಿದರ್ಶನ ಅನ್ನುವಂಥದ್ದು ನಾವೆಲ್ಲ ಕೂಡ ಅರ್ಥವನ್ನು ಮಾಡ್ಕೋಬೇಕಾಗ್ತದೆ. ಇವತ್ತು ಶಾಲಾ ಮಕ್ಕಳಿಗಿರ್ಬೋದು, ಬಹುಶಃ ಬೇರೆ ಬೇರೆ ರಂಗದಲ್ಲಿ ಸಮಾಜದಲ್ಲಿ ದುಡಿದಂಥವ್ರಿಗೆ ಗುರುತಿಸಿ ಅಭಿನಂದಿಸುವಂಥ ಒಳ್ಳೆ ಕೆಲಸವನ್ನು ಇವತ್ತು ಪ್ರಶಾಂತ್ ಅವರೆಲ್ಲ ತಂಡ ಮಾಡ್ತಾ ಇದೆ. ಇವತ್ತು ಈ ಪವಿತ್ರ ಕಾರ್ಯಕ್ರಮಕ್ಕೆ ಶಾಸಕರು ಅನೇಕ ಜವಾಬ್ದಾರಿ ಉಳ್ಳಂಥ ಎಲ್ಲ ಜನಪ್ರತಿನಿಧಿಗಳು ಕೂಡ ಬಂದು ಈ ಸಂಸ್ಥೆಗೆ ಶುಭವನ್ನು ಕೋರಿದ್ದಾರೆ. ಕಾರ್ಯಕ್ರಮಕ್ಕೆ ನಾನು ಕೂಡ ಬಹಳ ಪ್ರೀತಿಯಿಂದ ಸಂತೋಷದಿಂದ ಭಾಗವಹಿಸಿದ್ದೇನೆ. ಇವತ್ತು ಪತ್ರಿಕೆ ಅಂತ ಹೇಳಿದ್ರೆ ಅಥವಾ ಮಾಧ್ಯಮ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ನಮ್ಗೆ ಯಾಕಪ್ಪ ಅನ್ನುವಂಥ ರೀತಿಯಲ್ಲಿ ಇದ್ದೀವಿ. ಎಷ್ಟೋ ಜನ ಇವತ್ತು ನಾನು ಟಿವಿ ನೋಡಿದ್ದು 1.5 ವರ್ಷ ಆಗೋಯ್ತು, ಟಿವಿ ಆನ್ ಮಾಡಿಯೇ, ಅದು ಕರೆನ್ಸಿ ಇದೆಯಲ್ಲೋ ಅಂತ ಗೊತ್ತಿಲ್ಲ. ಅಂದರೆ ನೋಡಿದ್ದೆ ನೋಡಿ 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 ನೋಡೇ ಸಾಯುವಂಥ ಪರಿಸ್ಥಿತಿ ಬರ್ತದೆ. ಅವನು ಸತ್ತ ಆಸ್ಪತ್ರೆಲಿ ಆರಾಮಾಗಿರ್ತಾನೆ, ಅವನು ಟಿವಿಲಿ ಬೆಳಗ್ಗೆನೆ ಸತ್ತೋದ ಅಂತ ಎಲ್ಲ ಈಗ ನಮ್ಮಲ್ಲಿ ಎಲ್ಲರ ಕೈಲೂ ಮೊಬೈಲ್ ಇರೋದ್ರಿಂದ ಎಲ್ಲ ಸ್ಟೇಟಸ್ಗೆ ಹಾಕೊಂಡ್ಬಿಡ್ತಾರೆ, ರಿಪ್ಪೆ ಅಂತ ಹಾಕೊಂಡ್ಬಿಡ್ತಾರೆ, ದೇವರು ಆತ್ಮಕ್ಕೆ ಶಾಂತಿ ಕೋರ್ಲಿ ಅಂತ ಡಾಕ್ಟರ್ ಆಚೆಗೆ ಬಂದು ಹೇಳ್ತಾರೆ, ಔಟ್ ಆಫ್ ಡೇಂಜರ್, ಇನ್ನೊಂದು ವಾರ ಇರ್ತಾರೆ ಅನ್ನುವಂಥ ಸ್ಥಿತಿಗೆ ನಾವು ನೋಡಿದ್ದೀವಿ. ಹಾಗಾಗಿ ಪತ್ರಿಕೋದ್ಯಮದಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಈ ಪತ್ರಿಕಾರಂಗ ನಾಲ್ಕನೇ ಅಂಗಗಳಲ್ಲಿ ನಾಲ್ಕನೇ ಸ್ತಂಭ ಈ ಪತ್ರಿಕಾರಂಗ. ಇವತ್ತು ಎಷ್ಟೋ ಬಾರಿ ನಿಷ್ಠೂರವನ್ನು ಮಾಡ್ಕೊಳ್ಬೇಕಾಗ್ತದೆ. ಜನರಿಗೆ ವಿಶ್ವಾಸ ಅನ್ನೋದಕ್ಕಿಂತ ಹೆಚ್ಚಾಗಿ ಸತ್ಯವನ್ನ ಮರೆಮಾಚದೆ ಜನರ ಮನವನ್ನ ಮನಸ್ಸನ್ನು ಮುಟ್ಟುವಂಥ ಪ್ರಯತ್ನವನ್ನ ಇವತ್ತೆಲ್ಲ ಸಂಸ್ಥೆಗಳು ಮಾಡಬೇಕಾಗ್ತದೆ. ಇವತ್ತು ನಾವಾಗ್ಬೋದು, ಶಾಸಕರಾಗ್ಬೋದು, ನಾವೆಲ್ಲ ಕೂಡ ಬಂದಿದ್ದೀವಿ ಅಂತ ಹೇಳಿದ್ರೆ ನಮ್ಗೆ ಯಾರಿಗೂ ಪ್ರಶಾಂತ್ ಬಂದು ನೀವೇನೋ ಆಗತ್ತೆ ಬಂದ್ರೆ ಅಂತ ಕರೀಲಿಲ್ಲ. ಈ ಸಂಸ್ಥೆ ಬೆಳೀತಾ ಇದ್ದೀನಿ, ಈ ಭಾಗದ ಜನರ ಸಮಸ್ಯೆಗೆ ನಾಡಿಮಿಡಿತವಾಗಿ ಕೆಲಸವನ್ನು ಮಾಡುವಂಥ ಈ ಸಂಸ್ಥೆ 100 ವರ್ಷಗಳನ್ನು ಪೂರೈಸಲಿರುವಂಥ ನಮ್ಮೆಲ್ಲರ ಶುಭಾಶಯಗಳನ್ನು ಇವತ್ತು ನಾವು ಕೋರ್ಲಿಕ್ಕೆ ಬಂದಿದ್ದೇವೆ. ಇವತ್ತು ಮನಸ್ಸನ್ನು ಗೆಲ್ಬೋದು, ಈ ಸಂಸ್ಥೆಗಳನ್ನು ಯಾರು ಬೇಕಾದ್ರೂ ಹುಟ್ಟಾಕ್ಬೋದು, ಒಳ್ಳೆ ಮನಸ್ಸನ್ನು ಕಟ್ಟುವಂಥ ಕೆಲಸ ಆಗ್ಬೇಕಾಗ್ತದೆ. 5:30ಗೆ ಅಂತೇಳಿ ಎಕ್ಸಾಕ್ಟ್ ನಾನು 5:30ಗೆ ಬಂದೆ. ಪ್ರಶಾಂತ್ ಹೇಳಿದ್ರು ಜೊತೆಗೆ ಈ ಸಂಸ್ಥೆಗಳ ಜೊತೆಗೆ ರಾಹುಕಾಲ ಯಮಗಂಡ ಕಾಲ ಕೂಡ ಜ್ಯೋತಿಷ್ಯವನ್ನು ಕೇಳ್ಕೊಂಡೇ ಬಂದಿರಬೇಕು. ಅದಕ್ಕೆ 6 ಗಂಟೆವರು ರಾಹುಕಾಲ ಅಂತೇಳಿ ಬಹುಶಃ ಶಾಸಕರು ನಾವು ಕೂಡ ಒಂದು 10 ನಿಮಿಷ ಕೂತ್ಕೊಂಡು ಕೂತಿದ್ಕು ನಮಗೆ ಎಲ್ಲೋ ಒಂದು ಕಡೆ ನಮ್ಮ ದೇಶಭಕ್ತಿಯನ್ನು ಇವತ್ತು ನಮ್ಮೆಲ್ಲ ಶಾಲೆಯ ವಿದ್ಯಾರ್ಥಿಗಳು ಬಹಳ ಒಳ್ಳೆಯ ನೃತ್ಯವನ್ನು ಮಾಡಿ ಈ ಸಮಾಜಕ್ಕೊಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಎಲ್ಲ ಬಂದಿರುವಂಥ ತಂದೆ ತಾಯಿಗಳಿರ್ಬೋದು, ಶಿಕ್ಷಕರು ಕೇಳಿಕೊಳ್ಳುವಂಥದ್ದು, ನಮ್ಮ ಮಕ್ಕಳು ಮಾಸ್ ಕಾರ್ಡ್ ಮಕ್ಕಳಾಗಬಾರ್ದು, ಸ್ಟೇಟ್ಗೆ ರಾಜ್ಯಕ್ಕೆ ಫಸ್ಟ್ ಬಂದಿದ್ದೀವಿ ಅನ್ಬಾರ್ದು, ನಮ್ಮ ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಾ ಇದ್ದೀವಿ ಅಂತ ಇವತ್ತು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಪತ್ರಿಕೆಗಳಲ್ಲಿ ಗಮನಿಸ್ತಾ ಇದ್ದೀವಿ. ಅಪ್ಪನ ಮನೆ ಮಗ ಕೊಲೆ ಮಾಡ್ತಾನೆ, ಮಗನ ಅಪ್ಪ ಕೊಲೆ ಮಾಡ್ತಾನೆ, ತಾಯಿನ ತಂಗಿ ಕೊಲೆ ಮಾಡ್ತಾಳೆ, ಅಪ್ಪ ಅಮ್ಮದಿರು ಸೇರಿ ಇಬ್ಬರು ಮಕ್ಕಳನ್ನು ಕೊಲೆ ಮಾಡ್ತಾರೆ ಅಂತೇಳಿ ದಿನಕ್ಕೆ 10-15 ನ್ಯೂಸ್ಗಳು ನೋಡ್ತಾ ಇದೀವಿ ಅಂತ ಹೇಳಿದ್ರೆ ಈ ಸಮಾಜಕ್ಕೆ ಇವತ್ತು ದುಡ್ಡಿಗೆ ಬರ ಇಲ್ಲ, ಬದುಕಿಗೆ ಬರ ಇಲ್ಲ, ಉದ್ಯೋಗಕ್ಕೆ ಬರೋದಿಲ್ಲ. ನಮ್ಮೆಲ್ರಿಗೂ ಬೇಕಾಗಿರುವಂಥದ್ದು ನೆಮ್ಮದಿ ಬೇಕು, ಮನುಷ್ಯನಿಗೆ ನೆಮ್ಮದಿ ಬೇಕು ಅಂತ ಹೇಳಿದ್ರೆ ಇಂಥ ಧಾರ್ಮಿಕ, ಶೈಕ್ಷಣಿಕ, ಆಧ್ಯಾತ್ಮಿಕದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ಸಮಾಜದಲ್ಲಿ ಏನೋ ಒಂದಿಷ್ಟು ಒಳ್ಳೆಯದನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಬಹುಶಃ ನ್ಯೂಸ್ 81 ಇವತ್ತೇನು ಚಾನಲ್ ಓಪನ್ ಮಾಡಿದ್ದಾರೆ, 2 ವರ್ಷ ಪೂರೈಸಿದರೆ ಬರುವಂಥ ದಿನಗಳಲ್ಲಿ ಈ ಸಮಾಜದ ಬಿದ್ದಂಥ ನೊಂದವರ, ದೀನರ, ದುರ್ಬಲರ, ಅನಾಥರ ಎಲ್ಲರ ಧ್ವನಿಯಾಗಿ ಜನರ ಮನಸ್ಸನ್ನು, ಮನೆಯನ್ನು ಗೆಲ್ಲುವಂಥ ಒಳ್ಳೆ ಚಾನಲ್ ಆಗಿ ಹೊರ ಬರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಅನೇಕರಿಗೆ, ಇವತ್ತು ವಿದ್ಯಾರ್ಥಿಗಳಿಗಿರ್ಬೋದು, ಬೇರೆ ಬೇರೆ ರಂಗದಲ್ಲಿ ಗುರುತಿಸಿದಂಥ ಸಮಾಜದ ಸೇವೆ ಮಾಡಿದಂಥ ಅಭಿನಂದಿಸುವಂಥ ಕೆಲಸವನ್ನು ಮಾಡಿದರೆ ನಾವೆಲ್ಲರೂ ಕೂಡ ಪ್ರಶಾಂತ್ ಅವರಿಗೆ ಮತ್ತು ಅವರೆಲ್ಲ ತಂಡದವರಿಗೆ ಒಂದು ಸಾರಿ ಜೋರಾದ ಚಪ್ಪಾಳೆ ಮುಖಾಂತರ ಒಂದು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋಣ ಅಂತೇಳಿ ಇವತ್ತು ಹೇಳಿ ಕೇಳಿ ಎಲ್ಲರಿಗೂ ಭಾನುವಾರ ಬೆಂಗಳೂರಲ್ಲಿ ನಾನು ತುಂಬ ಸರಿ ಹೇಳ್ತಾ ಇರ್ತೀನಿ, ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಖುಷಿಯಾಗುತ್ತೋ ಇಲ್ಲ ಗೊತ್ತಿಲ್ಲ, ಬೆಂಗಳೂರು ಜನರಿಗೆ ಭಾನುವಾರ ಅಂತ ಬಂದ್ಬಿಡ್ತು ಅಂತ ಹೇಳಿದ್ರೆ ಎಲ್ಲಿಲ್ಲದ ಪರಮಾನಂದ ನಮಗೆ. ಅವತ್ತಲ್ಲೂ ಉಜ್ಜಲ್ಲ, ಸ್ನಾನನೂ ಮಾಡಲ್ಲ, ದೇವ್ರಿಗೆ ದೀಪನೂ ಹಚ್ಚಲ್ಲ. ಸೋಮವಾರ ಅಂದರೆ ಎಲ್ಲ ದೇವರು, ಧರ್ಮ, ನೆಂಟರು ಎಲ್ಲ ನೆನಪಾಗ್ತವೆ. ಭಾನುವಾರ ಅಂದರೆ ದಿನಪೂರ್ತಿ ದುಡ್ದಿರ್ತೀವಿ ಅಂತ. ಇತ್ತೀಚೆಗೆ ಏನಾಗಿದೆ, ಆ ಸಂಸ್ಕೃತಿಯನ್ನು ಮಕ್ಕಳ ಮೇಲೂ ಕೂಡ ಬಿತ್ತರಿಸ್ತಾ ಇದ್ದಾರೆ. ಕಳೆದ ತಿಂಗಳಲ್ಲಿ ಸುಮಾರು 580 ಮಕ್ಕಳಿಗೆ 10 ದಿನಗಳ ಕಾಲ ಸಂಸ್ಕಾರ ಶಿಬಿರವನ್ನು ಮಾಡಿದ್ವಿ. ಪ್ರತಿ ವರ್ಷವೂ ಕೂಡ ಮಾಡ್ತಾ ಇರ್ತೀವಿ. ಅದರೊಂದು 98 ಮಕ್ಕಳು ಬೆಂಗಳೂರು ನಗರದಲ್ಲಿರೋರು ಬಂದಿದ್ರು. ಅವರೆಲ್ಲ ರೊಟೀನ್ ಏನು ಅಂತ ಹೇಳಿದ್ರೆ, ಬಂದು 2 ದಿವಸಕ್ಕೆ ವಾಪಸ್ ಹೋಗ್ತೀನಿ ಅಂತ ಹೇಳಿದ್ರೆ, ಏನು ಕೂಟ ಸರಿ ಇಲ್ವಾ ಅಂತ ಹೇಳಿದ್ರೆ, ನೀವು ಭಾನುವಾರನೂ ಎಬ್ಬರಿಸ್ತೀರಾ, 5:30ಗೆ ಎಬ್ಬರಿಸ್ತೀರಾ, ಅಲ್ಲುಜ್ಜಕ್ಕೆ ಹೇಳ್ತೀರಾ, ಅದೇ ನಮಗೆ ಸಮಸ್ಯೆ ಅನ್ನುವಂಥದ್ದು. ಅಂದರೆ ಮಕ್ಕಳನ್ನ ನಾವು ಹೇಗೆ ಪರಿವರ್ತನೆ ಮಾಡ್ತಾ ಇದ್ದೀವಿ. ಮೊದಲು ತಂದೆ ತಾಯಿಗಳನ್ನಿಸ್ಕೊಂಡವರು 5 ಗಂಟೆಗೆ ಮನೆಗೆ ಬಂದರೆ ಮಕ್ಕಳು 4:30ಗೆ ಮನೆಗೆ ಬರ್ತಾರೆ. ಅಪ್ಪ ಅಮ್ಮ ರಾತ್ರಿ 11 ಗಂಟೆಗೆ ಬಂದರೆ ಮಕ್ಕಳು ಎಷ್ಟು ಗಂಟೆಗೆ ಬರ್ತಾರೆ? 1:30 2 ಗಂಟೆಗೆ ಬರ್ತಾರೆ. ಬೆಳಗ್ಗೆ ಚಾನಲ್ ನೋಡಿದ್ರೆ ನಿಮ್ಮ ಮಗ ಅಲ್ಲೆಲ್ಲೋ ಚಾನಲಲ್ಲಿ ಬಿದ್ದಿದ್ದಾನೋ ಇಲ್ಲೆಲ್ಲೋ ಮೋರಿಲಿ ಬಿದ್ದಾನೋ ಅಂತ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿದ್ರೆ ಮಕ್ಕಳಿಗೆ ಶಿಕ್ಷಣಕ್ಕಿಂತ ಜೊತೆಗೆ ಒಳ್ಳೆ ಸಂಸ್ಕಾರ ಕೊಡಿ. ನಮಗೆ ಸಂಸ್ಕಾರ ಇಲ್ಲ ಅಂತ ಈ ಸಮಾಜದಲ್ಲಿ ಈ ಭಾಷೆಯನ್ನ, ನೆಲವನ್ನ, ಜಲವನ್ನ ಪ್ರೀತಿಯಿಂದ ಕಾಣಬೇಕಾಗ್ತದೆ. ಹಾಗೆ ಶಾಸಕರು ಹೇಳಿದಾಗೆ ಬಹುಶಃ ಜಗತ್ತಲ್ಲಿ, ನಾಡಲ್ಲಿ, ಭೂಮಂಡಲದಲ್ಲಿ ಯಾವ ದೇಶಕ್ಕೂ ಕೂಡ ಇಷ್ಟು ಹೆಸರುಗಳಿಲ್ಲ. ಪುಣ್ಯಭೂಮಿ, ಕರ್ಮಭೂಮಿ, ತಪೋಭೂಮಿ, ತ್ಯಾಗಭೂಮಿ ಅಂತ ನೂರಾರು ಹೆಸರಿಂದ ಕರೆಯುವಂಥ ಯಾವುದಾದ್ರು ಒಂದು ದೇಶ ಇದ್ರೆ ಅದು ಭಾರತ ದೇಶ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ನಾವು ಅನೇಕ ದೇಶಗಳಿಗೆ ಹೋಗಿದ್ದೀನಿ. ಬೇರೆ ಬೇರೆ ದೇಶಗಳಿಗೆ ಹೋದಾಗ ಇಲ್ಲಿ ಯಾರಾದ್ರೂ ಒಬ್ಬ ನಿಂತಿದ್ರೆ ಬಸ್ಗೆ ಹೋಗ್ತೀರಾ ಬನ್ನಿ ಬಿಟ್ಟು ಬರ್ತೀವಿ ಅಂತಾರೆ. ನಾವು ವಿದೇಶಕ್ಕೆ ಹೋದ್ರೆ ಡ್ರಾಪ್ ಕೇಳಿದ್ರಲ್ಲ, ಒಂದು ಲೋಟ ನೀರು ಕೇಳಿದ್ರು $3 ಅಂತಾರೆ. ಇವತ್ತು ನಾವು ಒಂದು ದಿನ ಗಾಡಿ ಬೇಕಾ, ಆಸ್ಪತ್ರೆಗೆ ಕರ್ಕೊಂಡೋಗಿ ಬಿಡಬೇಕಾ, ಒಂದು ದಿನದ ನಮಗೆ ಮುಖ ಪರಿಚಯ ಇರಬಾರ್ದು, ಗೊತ್ತು ಪರಿಚಯ ಇಲ್ಲ ಅಂದರೂ ಕೂಡ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಆರೈಕೆ ಮಾಡಿ ಮನೆಗೆ ಬಿಟ್ಟು ಬರುವಂಥ ಸಂಸ್ಕೃತಿ ನಮ್ಮ ನಾಡಲ್ಲಿದೆ. ಈ ನೆಲದ ಈ ಶಕ್ತಿನೇ ಆಗಿದೆ. ಯಾರು ಈ ಭೂಮಿಗೆ ಬರ್ತಾರೆ, ಬೇರೆ ದೇಶಕ್ಕೆ ಬಂದು ಯಾರೆಲ್ಲ ಭಾರತಕ್ಕೆ ಬಂದರೆ ಭಾರತದ ಪಾವಿತ್ರ್ಯತೆ ಅನ್ನುವಂಥದ್ದನ್ನು ಗೊತ್ತಾಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದೊಂದು ಗಿಡವನ್ನು, ಮರವನ್ನು, ಪಕ್ಷಿಯನ್ನ, ಪ್ರಾಣಿಯನ್ನ, ನೀರನ್ನ, ಗಾಳಿನ ಎಲ್ಲವನ್ನು ಕೂಡ ದೇವರ ಸ್ವರೂಪ ಅಂತೇಳಿ ಪೂಜೆ ಮಾಡುವಂಥ ನಮ್ಮ ದೇಶ ಇನ್ನೊಂದಷ್ಟು ಎತ್ತರಕ್ಕೆ ಬೆಳಿಬೇಕು ಅಂತ ಹೇಳಿದಾಗ ನಮ್ಮೆಲ್ಲರ ನಿಸ್ವಾರ್ಥ ಸೇವೆಗಳು ಬಹಳ ಮುಖ್ಯ ಆಗ್ತದೆ. ನಮ್ಮ ಪ್ರತಿನಿತ್ಯದ ಪ್ರಾರ್ಥನೆ ಒಳಗಡೆ ಒಂದು ದೇಶಕ್ಕಾಗಿ ಅನ್ನ ಕೊಡುವಂಥ ರೈತನನ್ನು, ದೇಶವನ್ನು ಕಾಯುವಂಥ ಯೋಧರಿಗೆ ಶಕ್ತಿಯನ್ನು ಕೊಡು, ಧೈರ್ಯವನ್ನು ಕೊಡು ಅಂತೇಳಿ ನಮ್ಮ ಭಗವಂತನ ನಾವು ಪ್ರಾರ್ಥನೆಯನ್ನು ಮಾಡ್ಕೋಬೇಕಾಗತ್ತೆ ಅಂತ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಮನಸ್ಸು ತುಂಬಿ ಹೃದಯ ತುಂಬಿ ನ್ಯೂಸ್ 81 ಚಾನಲ್ಗೆ ಪ್ರಶಾಂತ್ ಅವರಿಗೆ ಶುಭವನ್ನು ಕೋರೋಣ. ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಭಾಗವಹಿಸಿದಂಥ ಎಲ್ಲ ಆಸ್ತಿಕ ಸದ್ಭಕ್ತರಿಗೆ, ಎಲ್ಲ ವಿಶೇಷ ಆಹ್ವಾನಿತರಿಗೆ, ಎಲ್ಲ ಗಣ್ಯರಿಗೆ ಭಗವಂತ ಸುಖವನ್ನು, ಶಾಂತಿಯನ್ನು, ನೆಮ್ಮದಿಯನ್ನು, ಸಂಪದವನ್ನು, ಅಷ್ಟೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ. ಹರಿ ಓಂ ತತ್ಸತ್.